ನನ್ನ ಹೆಸರು ಮಧುರಾ ಹೆಗಡೆ ಮತ್ತಿಘಟ್ಟ. ನಾನು ದಾಸರ ಹಾಡನ್ನು ಹಾಡ್ತಾ ಇದ್ದೇನೆ. ಯಾರು ಸಂಗಡ ಬಾಹೋರಿಲ್ಲ, ನಾರಾಯಣ ನಾಮ ನೆನಬಾಹೊರಲ್ಲದೆ ಯಾರು ಸಂಗಡ ಬಾಹೋರಿಲ್ಲ, ಯಾರು ಸಂಗಡ ಬಾಹೋರಿಲ್ಲ. ನಾರಾಯಣ ನಾಮ ನೆನಬಾಹೊರಲ್ಲದೆ ಯಾರು ಸಂಗಡ ಬಾಹೋರಿಲ್ಲ. ಹೊತ್ತು ನವಮಾಸ ಪರ್ಯಂತರವು ಗರ್ಭದಲ್ಲಿ ಎತ್ತ ಬಲು ನೋವು ಬೇನೆಗಳಿಂದಲಿ, ತುತ್ತು ಬುತ್ತಿಯ ಕೊಟ್ಟು ಸಲಹಿದಂತ ತಾಯಿ ಅತ್ತು ಕಳುವಳಲ್ಲದೆ ನೆರೆ ಬಹಳೇ, ಯಾರು ಸಂಗಡ ಬಾಹುರಿಲ್ಲ. ನಾರಾಯಣ ನಾಮ ನೆನಬಾಹೊರಲ್ಲದೆ ಯಾರು ಸಂಗಡ ಬಾಹುರಿಲ್ಲ. ದೇವ ವಿಪ್ರನೋ ಅಗ್ನಿ ಸಾಕ್ಷಿಯಿಂದಲೇ ತನ್ನ, ದೇವ ವಿಪ್ರನೋ ಅಗ್ನಿ ಸಾಕ್ಷಿಯಿಂದಲೇ ತನ್ನ ಭಾವ ಶುದ್ಧದಿ ಧಾರೆಯೆರೆಸಿಕೊಂಡು ದೇವಿ ತನ್ ಸತಿ ತಲೆಗೆ ಕೈ ಇಟ್ಟುಕೊಂಡು ಇನ್ನಾವ ಗತಿಯೋ ಎಂದು ಅಳುತ್ತಿರುವಳಲ್ಲದೆ ಯಾರು ಸಂಗಡ ಬಾಹೋರಿಲ್ಲ. ನಾರಾಯಣ ನಾಮ ನೆನಬಾಹೊರಲ್ಲದೆ ಯಾರು ಸಂಗಡ ಬಾಹೋರಿಲ್ಲ. ಯಮದೂತರು ಬಂದು ಪಾಶವನು ತಗಲಾಕಿ, ಯಮದೂತರು ಬಂದು ಪಾಶವನು ತಗಲಾಕಿ ಮಮತೆ ಇಲ್ಲದೆ ಪ್ರಾಣ ಎಳೆಯುತ್ತಿರಲು ವಿಮುಖನಾಗಿ ತಾನು ವ್ಯಥೆಯಿಂದ ಕೋಪಾಗ ಕಮಲಾಕ್ಷ ಪುರಂದರ ವಿಠಲ ನೀನಲ್ಲದೆ ಯಾರು ಸಂಗಡ ಬಾಹೋರಿಲ್ಲ.
ನಾರಾಯಣ ನಾಮ ನೆನಬಾಹೊರಲ್ಲದೆ ಯಾರು ಸಂಗಡ ಬಾಹೋರಿಲ್ಲ, ಯಾರು ಸಂಗಡ ಬಾಹೋರಿಲ್ಲ, ಯಾರು ಸಂಗಡ ಬಾಹೋರಿಲ್ಲ. ನಾರಾಯಣ ನಾಮ ನೆನಬಾಹೊರಲ್ಲದೆ ಯಾರು ಸಂಗಡ ಬಾಹೋರಿಲ್ಲ. ಧನ್ಯವಾದ.